ಚಿತ್ರದುರ್ಗದ ಇಂದಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಶೇಂಗಾ, ಕಡಲೆಕಾಯಿ, ಸೂರ್ಯಕಾಂತಿ, ಮೆಕ್ಕೆಜೋಳ ಸೇರಿದಂತೆ ಇತರ ಉತ್ಪನ್ನಗಳ ಮಾರುಕಟ್ಟೆ ಬೆಲೆ ಎಷ್ಟಾಗಿದೆ ನೋಡೋಣ. ಕಡಲೆ ಎರಡು ಸಾವಿರದ ಏಳ್ನೂರ ಎಂಬತ್ತಾರು ರೂಪಾಯಿಂದ ಐದು ಸಾವಿರದ ಒಂಬೈನೂರ ನಲವತ್ತೊಂದು ರೂಪಾಯಿ, ಅವರೆ ಮೂರು ಸಾವಿರದ ಐನೂರು ರೂಪಾಯಿಂದ ಆರು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಧನ್ಯ ಏಳು ಸಾವಿರದ ನಾನ್ನೂರ ಒಂಬತ್ತು ರೂಪಾಯಿಂದ ಎಂಟು ಸಾವಿರದ ನಾನ್ನೂರ ಎಂಟು ರೂಪಾಯಿ, ಶೇಂಗಾ ಮೂರು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿಂದ ಏಳು ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿ, ಹುರುಳಿ ಮೂರು ಸಾವಿರದ ಐವತ್ತೈದು ರೂಪಾಯಿಂದ ಮೂರು ಸಾವಿರದ ಐನೂರ ಎಂಬತ್ತೊಂದು ರೂಪಾಯಿ, ಕುಸುಮೆ ಐದು ಸಾವಿರದ ಇನ್ನೂರ ಎಪ್ಪತ್ತೊಂದು ರೂಪಾಯಿಂದ ಐದು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿ, ಅಲಸಂದೆ ಆರು ಸಾವಿರದ ಇನ್ನೂರ ಐವತ್ತೆರಡು ರೂಪಾಯಿಂದ ಆರು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ, ಮೆಕ್ಕೆಜೋಳ ಎರಡು ಸಾವಿರದ ಇನ್ನೂರ ನಲವತ್ತೆರಡು ರೂಪಾಯಿಂದ ಎರಡು ಸಾವಿರದ ಐನೂರ ಏಳು ರೂಪಾಯಿ, ಸೂರ್ಯಕಾಂತಿ ನಾಲ್ಕು ಸಾವಿರದ ಐನೂರ ಎಪ್ಪತ್ತು ರೂಪಾಯಿಂದ ಐದು ಸಾವಿರದ ಎಂಟುನೂರ ಎಪ್ಪತ್ತು ರೂಪಾಯಿ, ತೊಗರಿ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿಂದ ಆರು ಸಾವಿರದ ಆರುನೂರ ಎಂಬತ್ತೊಂಬತ್ತು ರೂಪಾಯಿ.